ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮಕರ ರಾಶಿಯಲ್ಲಿ ಜನಿಸಿರುವಂತಹ ಜಾತಕರ ವ್ಯಕ್ತಿಗಳ ಜೀವನ ವಿಧಾನವಾಗಿರಬಹುದು, ಯಾಕೆ ಮಕರ ರಾಶಿಯಲ್ಲೇ ಜನನವಾಗ್ತಾರೆ ಅನ್ನುವಂತಹ ವಿಷಯವನ್ನು, ಅವರ ಅದೃಷ್ಟ ಸ್ವಭಾವಗಳನ್ನು, ಅವರ ವಿದ್ಯಾ ವ್ಯವ ಅಂದರೆ ವಿದ್ಯಾಭ್ಯಾಸದ ಬಗ್ಗೆ ಆಗಿರ್ಬೋದು, ಉದ್ ವೃತ್ತಿ ಉದ್ಯೋಗಗಳಾಗಿರ್ಬೋದು, ಅವರು ಮಾಡಬೇಕಾಗಿರುವಂತಹ ಪ್ರೊಫೆಷನ್ಸ್ ಏನಿರುತ್ತೆ, ಅವರ ಸ್ವಭಾವ ಯಾವಿರುತ್ತೆ, ಪ್ರತಿಯೊಂದು ವಿಷಯವನ್ನು ಈ ವಿಡಿಯೋ ಮುಖಾಂತರ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ವೀಕ್ಷಕರೇ ನೋಡಿ, ಈ ಮಕರ ರಾಶಿಯಲ್ಲಿ ಪರ್ಟಿಕ್ಯುಲರ್ ಆಗಿ ಅಧಿಪತಿ ಬಂದು ಶನಿ ಮಹಾತ್ಮ ಆಗಿರುತ್ತಾರೆ. ಶನಿ ಅಂದ್ರೇ ನ್ಯಾಯದೇವತೆ ಅಂತ ನಮಗೆ ಗೊತ್ತು. ಕರ್ಮಕಾರಕ ಅಂದರೆ ನಾವು ಹಿಂದಿನ ಲೈಫಲ್ಲಿ, ಪಾಸ್ಟ್ ಲೈಫಲ್ಲಿ ಮಾಡಿರುವಂತಹ ಕೆಲವೊಂದು ಕರ್ಮಗಳನ್ನು ಮತ್ತೆ ಈ ಜನ್ಮದಲ್ಲಿ ಅದನ್ನು ಬಗೆಹರಿಸಬೇಕು. ಅಂದರೆ ಮಾಡಿರುವಂತಹ ಕರ್ಮಗಳು ಪ್ರತಿ ಜನ್ಮದಲ್ಲಿಯೂ ಚೇಂಜ್ ಆಗ್ತಾ ಇರುತ್ತೆ. ನಾವು ಪರ್ಟಿಕ್ಯುಲರ್ ಜನ್ಮದಲ್ಲಿ, ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಕರ್ಮಗಳನ್ನು, ಋಣಗಳನ್ನು ತೀರಿಸೋದಕ್ಕೆ ಮುಖ್ಯವಾಗಿ ಶನಿ ಅಧಿಪತಿಯಾಗಿರುವಂತಹ ಮಕರ ರಾಶಿಯಲ್ಲಿ ಜನನವಾಗುವುದು. ಮುಖ್ಯವಾಗಿ ದೀರ್ಘವಾಗಿ ಅನಲೈಸ್ ಮಾಡುವಂತಹ ವಿಷಯಗಳಲ್ಲಾಗಿರ್ಬೋದು, ದೀರ್ಘವಾಗಿ ಯೋಚನೆ ಮಾಡುವಂತಹ ವಿಷಯಗಳಲ್ಲಾಗಿರ್ಬೋದು ಈ ಮಕರ ರಾಶಿಯಲ್ಲಿ ಹುಟ್ಟಿದವರ ಸ್ವಭಾವ ಮತ್ತು ಗುಣಗಳಾಗಿರುತ್ತೆ. ಮುಖ್ಯವಾಗಿ ನಕ್ಷತ್ರ ಪರವಾಗಿ ನಾವು ನೋಡಿದರೆ ಮಕರ ರಾಶಿಯಲ್ಲಿ ನಮಗೆ ಉತ್ತರಾಷಾಢ ಮತ್ತು ಶ್ರವಣ ಧನಿಷ್ಠ ಈ ಮೂರು ನಕ್ಷತ್ರಗಳಲ್ಲಿ ಜನಿಸಿರುವಂತಹ ವ್ಯಕ್ತಿಗಳು ಮಕರ ರಾಶಿಗೆ ಸೇರುತ್ತಾರೆ. ರಾಶಿ ಚಕ್ರದ ಪ್ರಕಾರ ನಾವು ನೋಡಿಕೊಂಡ್ರೆ ದಶಮ ರಾಶಿಯಾಗಿರುತ್ತೆ ಮಕರ ರಾಶಿ. ರಾಶ್ಯಾಧಿಪತಿ ಶನಿ ಮಹಾತ್ಮರು. ಇವರು ನ್ಯಾಯದೇವತೆ, ಧರ್ಮಪಾಲಕ, ಕರ್ಮಕಾರಕ ಅಂತಲೂ ನಾವು ಹೇಳ್ತಾ ಇರ್ತೇವೆ. ಒಬ್ಬ ಮನುಷ್ಯನನ್ನು ಪರಿಪೂರ್ಣವಾಗಿ ಒಂದು ಕ್ರಮಶಿಕ್ಷಣೆಯಿಂದ, ಧರ್ಮದಿಂದ, ನಿಬದ್ಧತೆಯಿಂದ, ಪ್ರಾಮಾಣಿಕತೆಯಿಂದ ಕಷ್ಟಪಡುವಂತಹ ಸ್ವಗುಣವನ್ನು, ಸುಗುಣವನ್ನು ಕೊಡುವಂತಹ ಒಬ್ಬ ಅದ್ಭುತವಾಗಿರುವಂತಹ ಒಬ್ಬ ಟೀಚರ್ ಆಗಿರ್ತಾರೆ ನಮ್ಮ ಜೀವನದಲ್ಲಿ ಅಂತ.
ಹಣಕಾಸಿನ ಸಮಸ್ಯೆಯಿಂದ ಹೊರಗಡೆ ಬರಲು, ಸಾಲದ ಸಮಸ್ಯೆಗಳನ್ನು ಬಗೆಹರಿಸಲು ನಿಮಗೆ ಅದ್ಭುತವಾಗಿರುವಂತಹ ಶ್ರೀ ಮಹಾಲಕ್ಷ್ಮಿ ಆಕರ್ಷಣ ಸಂಗ್ರಹ ಕಿಟ್ನ ರೂಪದಲ್ಲಿ ನಿಮಗೆ ನಾವು ನೀಡ್ತಾ ಇದ್ದೇವೆ. ಈ ಕಿಟ್ಟನ್ನು ನೀವು ನಿಮ್ಮ ಮನೆಯಲ್ಲಿ, ನಿಮ್ಮ ಅಂಗಡಿ ಮುಂಗಟ್ಟುಗಳಲ್ಲಿ, ನಿಮ್ಮ ಗೃಹದಲ್ಲಿ ಪ್ರತಿನಿತ್ಯ ಧೂಪದಿಂದ ನೀವು ಅರ್ಚನೆ ಜಪ ಮಾಡ್ತಾ ಇದ್ದರೆ ಶ್ರೀ ಮಹಾಲಕ್ಷ್ಮಿ ಆಕರ್ಷಣೆಯಾಗುತ್ತೆ, ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಯಾಕಂದರೆ ಈ ಸಂಗ್ರಹದಲ್ಲಿ ನವ ವಿಧವಾಗಿರುವಂತಹ ವಸ್ತು, ಅಪರೂಪವಾಗಿರುವಂತಹ ವಸ್ತುಗಳನ್ನು ಅದ್ಭುತವಾಗಿ ಮಂತ್ರೋಪಾಸನ ಮುಖಾಂತರ ಒಂದು ಕಾರ್ಯಸಿದ್ಧಿಯಾಗಲು ಈ ಸಂಗ್ರಹ ಮುಖಾಂತರ ನಿಮಗೆ ಅನುಕೂಲವಾಗಿರುತ್ತೆ. ವಿಶ್ವಾಸವಿರಲಿ. ತುಂಬ ಜನ ಆರ್ಡರ್ ಮಾಡ್ತಾ ಇದ್ದೀರಾ, ಅದಕ್ಕಾಗಿ ಧನ್ಯವಾದಗಳನ್ನು ತಿಳಿಸು ತಿಳಿಸ್ತಾ ಇದ್ದೇನೆ. ನಿಮಗೆ ಆಸಕ್ತಿ ಇರುವಂತಹ ಸಂದರ್ಭಗಳಲ್ಲಿ ಈ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ಆ ಪರ್ಟಿಕ್ಯುಲರ್ ಕಾಂಟ್ಯಾಕ್ಟ್ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರನ್ನು ಇವತ್ತೇ ಬುಕ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ,
ಶಕ್ತಿಯನ್ನು ತುಂಬಿ ಶ್ರೀ ಮಹಾಲಕ್ಷ್ಮಿ ಆಕರ್ಷಣೆಯಾಗಲಿ, ಒಳ್ಳೆಯದಾಗಲಿ, ನಿಮ್ಮ ಮಾಡುವಂತಹ ಬಿಸ್ನೆಸ್ ಆಗಿರ್ಬೋದು, ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು ಬಗೆಹರಿಯಲಿ ಅಂತ ಹೇಳಿಬಿಟ್ಟು ಪ್ರಾರ್ಥನೆಯನ್ನು ಮಾಡಿ ಈ ಸಂಗ್ರಹವನ್ನು ನಿಮಗೆ ತಲುಪಿಸಲಾಗುತ್ತೆ. ಮತ್ತಷ್ಟು ವಿವರಗಳಿಗೋಸ್ಕರ ಕೆಳಗಡೆ ಡಿಸ್ಕ್ರಿಪ್ಷನ್ ನಂಬರ್ ಇದೆ, ಇದರ ಬಗ್ಗೆ ನಿಮಗೆ ಡೀಟೇಲ್ಸ್ ಪಡ್ಕೊಳ್ಳಿ. ನಿಮಗೆ ಆಸಕ್ತಿ ಇದರಲ್ಲಿ ನೀವು ಈ ಕಾನ್ ಕೊಡಿರೋ ಕೊಟ್ಟಿರುವಂತಹ ಕಾಂಟ್ಯಾಕ್ಟ್ ನಂಬರಲ್ಲಿ ನೀವು ಆರ್ಡರ್ ಮಾಡಿಕೊಳ್ಳಿ. ಈ ಜಾತಕ ಚಕ್ರದಲ್ಲಿ ಏನಾದರೂ ಈ ಶನಿ ಬಲವಾಗಿದ್ದರೆ ತುಂಬ ಲಾಯಲ್ ಆಗಿರ್ತಾರೆ, ಹಾನೆಸ್ಟಿಯಾಗಿರ್ತಾರೆ, ಪ್ರಾಮಾಣಿಕವಾಗಿರ್ತಾರೆ. ಕೊಟ್ಟಿರುವಂತಹ ಯಾವುದಾದ್ರೂ ಒಂದು ಜವಾಬ್ದಾರಿ ನೀಡಿದರೆ ಅದ್ಭುತವಾಗಿ ಅದನ್ನು ಕಂಪ್ಲೀಟ್ ಮಾಡ್ತಾರೆ. ಅಂತಹ ಒಂದು ಅದ್ಭುತವಾಗಿ ಒಂದು ಅಂದರೆ ಕಷ್ಟಪಡುವಂತಹ ಒಂದು ಗುಣ, ಹಾರ್ಡ್ ವರ್ಕ್ ನೇಚರ್ ಜಾಸ್ತಿ ಇರುತ್ತೆ, ಡಿಸಿಪ್ಲೈನ್ಡ್ ಆಗಿರ್ತಾರೆ. ಆದ್ದರಿಂದ ಈ ಶನಿ ಪರಮಾತ್ಮ ಬಲವಾಗಿರುವಂತಹ ಸಂದರ್ಭಗಳಲ್ಲಿ ಈ ಅಧರ್ಮ ಯಾರಾದರೂ ಮೋಸ ಮಾಡ್ತಾ ಇದ್ದಾರೆ, ಅನ್ಯಾಯ ಮಾಡ್ತಾ ಇದ್ದಾರೆ ಅಂದರೆ ಸಹಿಸ್ಕೊಳ್ಳೋಕ್ಕಾಗಲ್ಲ ಇವರಿಗೆ. ಕ್ರಮಶಿಕ್ಷಣೆಗೆ ಮತ್ತೊಂದೇ ಹೆಸರೇ ಇವರು ಅನ್ನೋ ರೀತಿಯಲ್ಲಿ ಶನಿ ಪರಮಾತ್ಮ ಯಾರ ಜಾತಕದಲ್ಲಿ ಬಲವಾಗಿರುವಂತಹ ಬಲಸ್ಥಾನದಲ್ಲಿರುವಂತಹ ಸಂದರ್ಭಗಳಲ್ಲಿ ಈ ರೀತಿ ನೀಡ್ತಾ ಇರ್ತಾರೆ. ಇನ್ನು ನಕ್ಷತ್ರ ಪ್ರಕಾರ ಸ್ವಭಾವ ಗುಣಗಳು, ಅವ್ರ ನೇಚರ್ ಯಾವ ರೀತಿ ಇರುತ್ತೆ ಅನ್ನುವಂತಹ ನೋಡುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ಉತ್ತರಾಷಾಢ ಎರಡು ಮೂರು ನಾಲ್ಕು ಪಾದಗಳಲ್ಲಿ ಜನಿಸಿದವರು. ಉತ್ತರಾಷಾಢ ನಕ್ಷತ್ರ ಅಂದಾನೆ ನಮಗೆ ನಮಗೆ ರಾಶ್ಯಾಧಿಪತಿ ರವಿ ಆಗಿರುತ್ತೆ ಆಗಿರ್ತಾರೆ. ಸೂರ್ಯನ ಆಳ್ವಿಕೆಯಲ್ಲಿರುವಂತಹ ಈ ನಕ್ಷತ್ರದಲ್ಲಿ ಈ ಹುಟ್ಟಿ ಜನಿಸಿರುವಂತಹ ಜಾತಕರು ತುಂಬ ರೆಸ್ಪಾನ್ಸಿಬಿಲಿಟಿ ಆಗಿ ರೆಸ್ಪಾನ್ಸಿಬಿಲಿಟಿಯಿಂದ, ಜವಾಬ್ದಾರಿಯಿಂದ ತಮ್ಮ ಕರ್ತವ್ಯಗಳನ್ನು, ತಮ್ಮ ಕೆಲಸಗಳನ್ನು ಪೂರ್ತಿ ಮಾಡ್ತಾ ಇರ್ತಾರೆ. ತುಂಬ ಅಂದರೆ ಯಾರಾದರೂ ಒಬ್ಬರು ಒಂದು ಸ್ವಲ್ಪ ನೋಡ್ಕೊಳ್ಳಿ ನಾವು ಬರೋವರೆಗೂ ಅಂತ ಹೇಳಿದ್ರೆ ಅಷ್ಟು ನಿಬದ್ಧತೆಯಾಗಿ ಒಂದು ಮಾತು ಹೇಳಿದರೆ ಸಾಕು, ಅಷ್ಟು ರೆಸ್ಪಾನ್ಸಿಬಿಲಿಟಿ ಆಗಿರ್ತಾರೆ. ಈಗ ಮೂರು ಗಂಟೆಗೆ ಒಂದು ಕೆಲಸ ಇದ್ದರೆ ಕರೆಕ್ಟ್ ಎರಡು ಮುಕ್ಕಾಲಿಗೆ ಆ ಪ್ಲೇಸಲ್ಲಿರ್ತಾರೆ. ತುಂಬ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ, ಜವಾಬ್ದಾರಿತನ ಜಾಸ್ತಿ ಅನ್ನೋದಿರುತ್ತೆ. ನಾ ಇವರಿಗಿರುವಂತಹ ಪ್ರತಿಭೆ ಆಗಿರ್ಬೋದು, ಸಾಮರ್ಥ್ಯ ಆಗಿರ್ಬೋದು, ಕೊಟ್ಟಿರುವಂತಹ ಕೆಲಸ ಕಾರ್ಯಗಳಲ್ಲಿ ಅದ್ಭುತವಾಗಿ ನಿಭಾಯಿಸುವಂತಹ, ಅದ್ಭುತ ಯಶಸ್ಸನ್ನು ಪಡೆಯುವಂತಹ ಒಂದು ಸ್ಟ್ರಾಟಜಿ ಮೈಂಡಿಂಗ್ ಅನ್ನೋದು ನಾವು ಈ ಪರ್ಟಿಕ್ಯುಲರ್ ಉತ್ತರಾಷಾಢ ನಕ್ಷತ್ರದವರು ಅಂದರೆ ಸ್ಟ್ರಾಟಜಿ ಮುಖಾಂತರ ವಿಭಿನ್ನವಾಗಿ ತುಂಬ ಅದ್ಭುತವಾಗಿ ಕೆಲಸ ಕಾರ್ಯಗಳನ್ನು ಪೂರ್ತಿ ಮಾಡೋದರಲ್ಲಿ ಉತ್ತರಾಷಾಢ ನಕ್ಷತ್ರದವರು ಮುಂದೆ ಇರ್ತಾರೆ. ಇನ್ನು ಎರಡನೇ ನಕ್ಷತ್ರವಾಗಿರುವಂತಹ ಶ್ರವಣ ನಕ್ಷತ್ರ ಮೊದಲನೇ, ಎರಡನೇ, ಮೂರನೇ, ನಾಲ್ಕನೇ ಪಾದಗಳಲ್ಲಿ. ಇನ್ನು ಶ್ರವಣ ನಕ್ಷತ್ರಕ್ಕೆ ಅಧಿಪತಿ ಯಾರಪ್ಪ ಅಂದರೆ ಚಂದ್ರ ಆಗಿರ್ತಾರೆ. ಈ ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ನಕ್ಷತ್ರವು ಶ್ರವಣ. ಶ್ರವಣ ಅಂದ್ರೇ ಅದಕ್ಕೆ ಅರ್ಥನೇ ಮೀನಿಂಗ್ ಅಂದರೆ ಟು ಲಿಸನ್ ಸಮಥಿಂಗ್, ಅಂದರೆ ಕೇಳುವುದು, ಕೇಳಿಸ್ಕೊಳ್ಳೋದು ಅನ್ನೋದನ್ನು ನಾವು ಶ್ರವಣ ಅಂತ ಹೇಳ್ತೇವೆ. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಒಳ್ಳೆಯ ದೇವರ ಮೇಲೆ ಮಹಾವಿಷ್ಣು ಭಕ್ತರಾಗಿರ್ತಾರೆ, ಅಥವಾ ಒಳ್ಳೆಯ ಭಕ್ತಿ, ಧಾರ್ಮಿಕ ದ ಮತ್ತು ದೈವಿಕ ವಿಷಯಗಳ ಮೇಲೆ ಆಸಕ್ತಿ ಇರುತ್ತೆ. ಒಳ್ಳೆಯ ಕಮ್ಯುನಿಕೇಷನ್ ನೇಚರ್ ಹೊಂದಿರುತ್ತಾರೆ, ಒಳ್ಳೆಯ ಟಾಕೆಟಿವ್ ಪರ್ಸನ್ ಆಗಿರ್ತಾರೆ, ಒಂದು ಪ್ರೆಸೆಂಟರ್ಸ್ ಆಗಿರ್ತಾರೆ, ಅದ್ಭುತವಾದಂತಹ ವಾಗ್ಮಿಗಳಾಗಿರ್ತಾರೆ. ಏನಾದರೂ ಒಂದು ವಿಷಯವನ್ನು ಕಮ್ಯುನಿಕೇಟ್ ಮಾಡುವಂತಹ ಸಂದರ್ಭದಲ್ಲಿ ಅಥವಾ ಆಫೀಸ್ಗಳಲ್ಲಿ ಪ್ರೆಸೆಂಟೇಷನ್ ನೀಡುವಂತಹ ಸಂದರ್ಭಗಳಲ್ಲಿ ಅಷ್ಟು ಅದ್ಭುತವಾಗಿ ಪ್ರೆಸೆಂಟ್ ಮಾಡುವಂತಹ ಸ್ಕಿಲ್ಸನ್ನು ಇರ್ತಾರೆ. ಅದರಲ್ಲಿ ಇವರಲ್ಲಿ ಒಂದು ಸರಿ ಮಾಡಿ ಮಾಡ್ಕೋಬೇಕಾಗಿರುವಂತಹ ಒಂದು ವಿಷಯ ಏನಂದರೆ, ಬೇರೆಯವರ ಮಾತನ್ನು ಕೇಳಿ ಅದು ಹಿಂದೆ ಮುಂದೆ ನೋಡದೆ ಬೇರೆಯವರ ಮಾತು ಏನಾದರೂ ಕೇಳಿದ್ರೆ ಅದನ್ನು ಈಸಿಯಾಗಿ ನಂಬುವಂತಹ ಒಂದು ಗುಣ, ನಂಬಿ ಮೋಸ ಹೋಗುವಂತಹ ಒಂದು ಲಕ್ಷಣ ಇವರಲ್ಲಿರುತ್ತೆ. ಅದನ್ನು ಸ್ವಲ್ಪ ಇವರು ಕರೆಕ್ಟ್ ಮಾಡಿಕೊಂಡ್ರೆ ಅದ್ಭುತವಾಗಿರುತ್ತೆ. ಇನ್ನು ಮೂರನೇ ನಕ್ಷತ್ರ ಧನಿಷ್ಠ ನಕ್ಷತ್ರ ಮೊದಲನೇ ಮತ್ತು ಎರಡನೇ ಪಾದದಲ್ಲಿ ಜನಿಸಿದವರು. ಇವರು ಈ ಕುಜಗೆ ಬಂದು ಕುಜ ಅಧಿಪತಿಯಾಗಿರ್ತಾರೆ. ಮಂಗಳನು ಈ ನಕ್ಷತ್ರಕ್ಕೆ ಅಧಿಪತಿಯಾಗಿರ್ತಾರೆ. ನೋಡಿ, ಈಗ ಯೋಗಕಾರಕ, ಮುಖ್ಯವಾಗಿ ಮಕರ ರಾಶಿಗೆ ಯೋಗಕಾರಕನಾಗಿರ್ತಾರೆ ಕುಜ. ಅದೇ ರೀತಿ ಒಂದು ಬಲವನ್ನು ನೀಡುವಂತಹ, ಶಕ್ತಿಯನ್ನು ನೀಡುವಂತಹ ಗ್ರಹ ಕುಜಗ್ರಹವು ಮಕರ ರಾಶಿಗಾಗಿರುತ್ತೆ. ಆದ್ದರಿಂದ ಒಳ್ಳೆಯ ಧೈರ್ಯವನ್ನು, ಆತ್ಮವಿಶ್ವಾಸವನ್ನು, ಒಂದು ಹಠವನ್ನು, ಛಲವನ್ನು ಹೊಂದಿರುತ್ತಾರೆ. ತುಂಬ ಫ್ರೆಂಡ್ಲಿ ನೇಚರ್ನ ಹೊಂದಿರ್ತಾರೆ, ತುಂಬ ಜನ ಸ್ನೇಹಿತಗಳಿರ್ತಾರೆ. ಈ ಎನ್ ಎಂತಹ ಪ್ರದೇಶದಲ್ಲಾಗಿರ್ಬೋದು ಒಂದು ಫ್ರೆಂಡ್ಲಿ ಎನ್ವಿರಾನ್ಮೆಂಟ್ನ, ಸ್ನೇಹಪೂರ್ವದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇರ್ತಾರೆ. ಯಾಕಂದರೆ ಮಕರ ರಾಶಿಯಲ್ಲಿ ಕುಜ ಸ್ಥಾನ ತುಂಬ ದೃಢವಾಗಿ ಸದೃಢವಾಗಿರೋದ್ರಿಂದ ಇವರಲ್ಲಿ ಸ್ವಲ್ಪ ತಾಳ್ಮೆಯೂ ಕಮ್ ಕಮ್ಮಿನೇ ಅಂತ ಹೇಳ್ಬೋದು. ಅನಾವಶ್ಯಕ ಕೆಲವೊಂದು ವಿಷಯಗಳಿಗೆ ತುಂಬ ಬೇಗ ಫ್ರಸ್ಟ್ರೇಟ್ ಆಗ್ತಾ ಇರ್ತಾರೆ, ಕೋಪನೂ ಜಾಸ್ತಿ ಇರುತ್ತೆ. ಕೆಲವೊಂದು ವೇಗವಾಗಿ ನಿರ್ಧಾರಗಳು ತಗೊಂಡು ಆಮೇಲೆ ಇವರು ರಿಗ್ರೆಟ್ ಆಗ್ತಿರ್ತಾರೆ, ಅಯ್ಯೋ ನಾನು ಯಾಕೆ ನಿರ್ಣ ನಿರ್ಧಾರ ಮಾಡಿದೆ, ಸರ್ ಕರೆಕ್ಟಾಗಿ ನಿರ್ಧಾರ ಮಾಡೋಕ್ಕಾಗಲಿಲ್ಲ ಅನ್ನುವಂಥ, ಅಂದರೆ ಈ ರೀತಿ ರಿಗ್ರೆಟ್ ಆಗುವಂಥ ನೇಚರ್ಸು, ಸ್ವಲ್ಪ ಮಿಸ್ಟೇಕ್, ವೇಗವಾಗಿ ಕೆಲವೊಂದು ನಿರ್ಧಾರಗಳು ತಗೊಳ್ಳುವಂಥ ಸಂದರ್ಭಗಳಲ್ಲಿ ತೊಡಕುವಂತಹ ಸಂದರ್ಭಗಳು ಈ ಧನಿಷ್ಠ ನಕ್ಷತ್ರದಲ್ಲಿ ಇರ್ತಾರೆ. ಮುಖ್ಯವಾಗಿ ನೋಡಿದ್ರೆ ನಾವು ಒಟ್ಟಾಗಿ ಮಕರ ರಾಶಿಯವ್ರನ್ನ ನೋಡಿದ್ರೆ ಹಾರ್ಡ್ ವರ್ಕ್ ಪೀಪಲ್ ಅಂತಲೇ ಹೇಳ್ಬೋದು. ಯಾಕಂದರೆ ರಾಶಿಯಾಧಿಪತಿ ಶನಿ ಆಗಿರೋದ್ರಿಂದ ತುಂಬ ಕಷ್ಟಪಟ್ಟು ಸ್ವಯಂ ಕೃಷಿಯಿಂದ ಒಂದು ಹಂತ ಹಂತವಾಗಿ ಇವರು ಜೀವನದಲ್ಲಿ ಮೇಲೆ ಬರ್ತಾರೆ. ಕಷ್ಟಪಟ್ಟು ದುಡಿಯುವಂತಹ ಸಾಮರ್ಥ್ಯ ಇರುತ್ತೆ. ಎಸ್ಕೇಪ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಎಸ್ಕೇಪ್ ಆಗೋದು ಅಥವಾ ಕಷ್ಟದಿಂದ ಪಾರಾಗೋದು ಈಸಿಯಾಗಿ ಈ ರೀತಿ ಲಕ್ಷಣಗಳಿರಲ್ಲ. ತುಂಬ ಹಾರ್ಡ್ ವರ್ಕ್ ನೇಚರ್ ಇರುವಂತಹ ವ್ಯಕ್ತಿಗಳು ಆಗಿರುತ್ತಾರೆ. ಕೆಲವೊಂದು ಬಾರಿ ತುಂಬ ಒರಟಾಗಿ ಕೂಡ ವ್ಯವಹಾರ ಮಾಡ್ತಾ ಇರ್ತಾರೆ. ತುಂಬ ಒಂಥರ ಮೊಂಡು ಸ್ವಭಾವ ಅಂತಲೇ ಹೇಳ್ಬೋದು. ಮೊರಟು ಸ್ವಭಾವನೂ ಇರುತ್ತೆ ಇವರಲ್ಲಿ. ಸ್ವಲ್ಪ ಕ್ಷಣಿಕ ಆವೇಶ ಅನ್ನೋದಾಗಿರ್ಬೋದು, ಕೋಪ ಆಗಿರ್ಬೋದು, ಫ್ರಸ್ಟ್ರೇಷನ್ ಆಗಿರ್ಬೋದು. ಆದರೆ ಬಂದಿರುವಂತಹ ಕೋಪ ಕೂಡ ಜಾಸ್ತಿ ಹೊತ್ತಿರಲ್ಲ, ಆ ರೀತಿ ಬಂತು ಬರುತ್ತೆ, ಒಂದು ಕ್ಷಣದಲ್ಲಿ ಮಾಯ ಆಗುತ್ತೆ. ಇನ್ನು ಸ್ವಲ್ಪ ಯಾವುದೇ ವಿಷಯದಲ್ಲಿ ಹಿಂದೆ ಮುಂದೆ ನೋಡದೆ ಸೊ ಜಂಪ್ ಮಾಡೋದು, ಸ್ವಲ್ಪ ತುಂಟತನ ಅನ್ನೋದು ಜಾಸ್ತಿ ಇರುತ್ತೆ. ಒಂದು ಅಂದರೆ ಫೈಟಿಂಗ್ ನೇಚರ್ ಇರುತ್ತೆ. ಒಂದು ಸ್ಟ್ರಗಲ್ ಮಾಡುವಂತಹ, ಯಾವುದೇ ಸ್ಪರ್ಧೆಗಳು ಬಂದರೂ ನಾನು ಮುಂದೆ ಅನ್ನುವಂತಹ ರೀತಿಯಲ್ಲಿ ಇವರು ಮಕರ ರಾಶಿಯಲ್ಲಿ ಹುಟ್ಟಿರುವಂತಹ ವಿದ್ಯಾರ್ಥಿ ದಶೆಯಲ್ಲಾಗಿರ್ಬೋದು ಅಥವಾ ಈ ಕಾಲೇಜ್ ಏಜಲ್ಲಾಗಿರ್ಬೋದು, ಈ ರೀತಿ ಒಂದು ಒಳ್ಳೆಯ ಎನರ್ಜೆಟಿಕ್ ಪೀಪಲ್ಲಾಗಿ ಕಾಣಿಸ್ಕೊಳ್ತಾ ಇರ್ತಾರೆ. ಇನ್ನು ಬಾಲ್ಯದಿಂದ ನಾವು ನೋಡುವುದಾದರೆ ತುಂಬ ಹೆಲ್ಪಿಂಗ್ ನೇಚರ್ ಇರುತ್ತೆ. ಯಾರಾದರೂ ಬಂದು ಹೆಲ್ಪ್ ಮಾಡಪ್ಪ ಅಂತ ಹೇಳಿದ್ರೆ ಅವರಿಗೆ ಕೇರಿಂಗ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ಆ ವಿಷಯದಿಂದ, ಆ ಸಮಸ್ಯೆಯಿಂದ ಪಾರಾಗಿದ್ದೀರಾ, ಹೊರಗಡೆ ಬಂದಿದ್ದೀರಾ ಅಂತ ಇವರು ಈ ಸಹಾಯ ಮಾಡೋದಕ್ಕೆ, ಕೇರ್ ಮಾಡೋದಕ್ಕೆ ಯಾವಾಗಲೂ ಮುಂದೆ ಇರ್ತಾರೆ. ಇನ್ನು ಕೆಲವೊಂದು ವಿಷಯಗಳಿಗೆ ಕಂಫರ್ಟ್ನೆಸ್ ಬೇಕೇ ಬೇಕು ಅಂತ ಹಠ ಇಡಲ್ಲ. ಆ ಸಂದರ್ಭಗಳಿಗೆ, ಪರಿಸ್ಥಿತಿಗಳಿಗೆ, ವಾತಾವರಣಕ್ಕೆ ತಕ್ಕಂತೆ ಅಡ್ಜಸ್ಟ್ ಆಗ್ತಾ ಕಾಂಪ್ರಮೈಸಿಂಗ್ ನೇಚರ್ ಜಾಸ್ತಿ ಇರುತ್ತೆ. ಆದ್ದರಿಂದ ಎಂತಹ ಸಿಚುವೇಶನ್ ಬಂದ್ರೂ ಆ ಸಿಚುವೇಶನ್ಗೆ ತಕ್ಕಂತೆ ಇವರು ಆ ಸಿಚುವೇಶನ್ ತಕ್ಕಂತೆ ಅಡ್ಜಸ್ಟ್ ಆಗುವಂತಹ ಒಳ್ಳೆಯ ಸ್ವಭಾವವನ್ನು ಹೊಂದಿರುತ್ತಾರೆ. ಯಾಕಂದರೆ ಈ ರಾಶಿ ಪರ್ಟಿಕ್ಯುಲರ್ ರಾಶಿಯಾಗಿ ನಾವು ತಗೊಂಡೋವಾಗ ಕುಜ ಮಂಗಳನು ತುಂಬ ಬಲವಂತನಾಗಿರ್ತಾರೆ. ಅದೇ ರೀತಿ ಅದೇ ರೀತಿ ಗುರುನ ಸ್ಥಾನವನ್ನು ನೋಡಿದ್ರೆ ಮಕರ ರಾಶಿಯಲ್ಲಿ ಬಲಹೀನರಾಗ್ತಾರೆ. ಗುರು ಬಂದು ಕಟಕ ರಾಶಿಯಲ್ಲಿ ಬಲವಂತನಾಗ್ತಾನೆ. ಬಟ್ ಮಕರ ರಾಶಿಗೆ ಬಂದಾಗ ಬಲಹೀನ ಆಗ್ತಾರೆ. ಕುಜ ಇಲ್ಲಿ ಬಲ ಕಾರಕನಾಗಿರ್ತಾನೆ, ಯೋಗ ಕಾರಕನಾಗಿರ್ತಾನೆ. ಇವ ಕೆ ಇವರಲ್ಲಿರುವಂಥ ಕೆಲವೊಂದು ವಿಷಯಗಳನ್ನಂದರೆ ಅದ್ಭುತವಾದಂತಹ ಇಂಟಲೆಕ್ಚುವಲ್ಸ್ ಇರ್ತಾರೆ, ಜ್ಞಾನ ಇರುತ್ತೆ, ಪ್ರತಿಭೆ ಇರುತ್ತೆ, ಸಾಮರ್ಥ್ಯವಿರುತ್ತೆ. ಆದರೆ ಇವರಲ್ಲಿರುವಂತಹ ಒಂದು ಮುಜುಗರ ಆಗಿರ್ಬೋದು, ಅಥವಾ ಸ್ಟೇಜ್ ಫಿಯರ್ ಅನ್ಬೋದು, ಅಥವಾ ಇಷ್ಟು ಜನರ ಮುಂದೆ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡಬೇಕು ಅನ್ನುವಂತಹ ಒಂದು ಗುಣ ಇರ್ಬೋದು, ಇದು ಈ ಜ್ಞಾನವನ್ನು, ಪ್ರತಿಭೆಯನ್ನು ಒಳಗಡೆ ಇರಿಸುತ್ತೆ, ಹೊರಗಡೆ ತಗೊಳ್ಳೋಕ್ಕೆ ಇವರು ಇಷ್ಟಪಡಲ್ಲ. ಆಮೇಲೆ ಅಯ್ಯೋ ನಾನು ಮಾತಾಡಿದರೆ ಚೆನ್ನಾಗಿತ್ತು, ನಾನು ನನ್ನ ಅಭಿಪ್ರಾಯ ಹೇಳಿದರೆ ಚೆನ್ನಾಗಿತ್ತು, ನಾನು ಈ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದರೆ ಚೆನ್ನಾಗಿತ್ತು ಅಂತ ರೀಗ್ರೆಟ್ ಆಗ್ತಾ ಇರ್ತಾರೆ. ಅಂದರೆ ಇವರಿಗೆ ಅದ್ಭುತವಾದ ಇಂಟೆಲೆಕ್ಚುಯಲ್ ಒಂದು ಪ್ರಾಪರ್ ಗೈಡೆನ್ಸು, ಪ್ರಾಪರ್ ಸಪೋರ್ಟ್ ಇದ್ದರೆ ಅದ್ಭುತವಾಗಿ ವಾಗ್ಮಿಗಳಾಗ್ತಾರೆ. ಅದ್ಭುತವಾದ ವ್ಯಕ್ತಿತ್ವ, ಅದ್ಭುತವಾಗಿರುವಂತಹ ಇಂಟೆಲೆಕ್ಚುವಲ್ಸ್ ಪರ್ಸನ್ಸನ್ನು ನಾವು ಮಕರ ರಾಶಿಯಲ್ಲಿ ಕಾಣಬಹುದು. ಆದರೆ ಕೆ ಇವರಲ್ಲಿರುವಂತಹ ಸಹಜವಾಗಿರುವಂತಹ ಮುಜು ಮುಜುಗರ ಅನ್ಬೋದು ಅಥವಾ ಇಂಟ್ರೋವರ್ಟ್ ನೇಚರ್ ಆಗಿರ್ಬೋದು, ಇವರನ್ನು ಕೆಲವೊಂದು ವಿಷಯಗಳು ಹೊರಗಡೆ ತರೋಕ್ಕೆ ತಡುತ್ತಾ ತಡೆಯುತ್ತಾ ಇರುತ್ತೆ. ಇನ್ನು ಇವರಿಗೆ ತುಂಬ ಅಬ್ಸರ್ವೇಷನ್ ಪವರ್ ತುಂಬ ಅದ್ಭುತವಾಗಿರುತ್ತೆ. ಯಾವುದಾದ್ರೂ ಕ ಒಂದು ಅಬ್ಸರ್ವೇಷನ್ ನೋಡ್ತಾ ಇದ್ದರೆ, ಅಂದರೆ ನಾವು ಮಾಮೂಲಾಗಿ ಬೇರೆಯವರು ಒಂದು ಅಬ್ಸರ್ವ್ ಮಾಡಿ ಮಾಡಬೇಕು ಅಂದರೆ ಒಂದು ಎರಡು ನಿಮಿಷ ಮೂರು ನಿಮಿಷ ಅಬ್ಸರ್ವ್ ಮಾಡ್ತೀವಿ, ಆದಮೇಲೆ ಮೈಂಡ್ ಎಲ್ಲೆಲ್ಲೋ ಓಡಾಡ್ತಾ ಇರುತ್ತೆ. ಬಟ್ ಇವಾಗ ಕ್ಲಾಸಲ್ಲಿ ಓದುವಂತಹ ಸಂದರ್ಭಗಳಲ್ಲಾಗಿರ್ಬೋದು, ಪಾಠ ಹೇಳುವಂತಹ ಸಂದರ್ಭಗಳಲ್ಲಾಗಿರ್ಬೋದು, ಅಬ್ಸರ್ವೇಷನ್, ಅಂಡರ್ಸ್ಟ್ಯಾಂಡಿಂಗ್, ಅನಲೈಸ್ ಮಾಡುವಂತಹ ಒಂದು ಸ್ಕಿಲ್ಲು ಇವರಿಗೆ ಅದ್ಭುತವಾಗಿರುತ್ತೆ. ಆಮೇಲೆ ಈ ರೀತಿ ಇರುತ್ತೆ. ಮುಖ್ಯವಾಗಿ ಈ ಹೊಸ ವ್ಯಕ್ತಿಗಳೊಂದಿಗೆ, ಅಂದರೆ ಹೊಸ ಫ್ರೆಂಡ್ಸ್ ಅನ್ನೋರು ತುಂಬ ಕಮ್ಮಿ ಇರ್ತಾರೆ. ಇನ್ ಕೇಸ್ ಇವರು ಫ್ರೆಂಡ್ಸ್ ಆಗಬೇಕು ಅಂದರೆ ಫಸ್ಟ್ ಅಬ್ಸರ್ವ್ ಮಾಡ್ತಾರೆ, ಟೂ ತ್ರೀ ಡೇಸ್ ಅಬ್ಸರ್ವ್ ಮಾಡಿ ಡೀಪಾಗಿ ಯೋಚನೆ ಮಾಡಿ ಕೆಲವೊಂದು ವಿಷಯಗಳೆಲ್ಲ ತಿಳ್ಕೊಂಡು ಆಮೇಲೆ ತಮ್ಮ ಸ್ನೇಹಪೂರ್ವ ವಿಷಯಗಳನ್ನು ಮಾಡ್ತಾರೆ. ಇನ್ನು ಇವರಿಗಿರುವಂತಹ ಸ್ನೇಹಿತರಲ್ಲಿ ಕೂಡ ತುಂಬ ಸಣ್ಣ ಪುಟ್ಟ ವಿಷಯಕ್ಕೆ ಅವರ ಹತ್ರ ಜಗಳ ಆಗೋದು ಅಥವಾ ಮಾತು ಮಾತು ಬಂದು ಮಾತು ಬಿಡುವಂತಹ ಸಂದರ್ಭಗಳು ಬರ್ಬೋದು. ಅಥವಾ ಕೆಲವೊಮ್ಮೆ ಇವರಿಗೆ ಅನಾವಶ್ಯಕವಾಗಿ ಕೆಲವೊಂದು ವಿಷಯಗಳು ಇವರಿಗೆ ಇಷ್ಟ ಆಗುತ್ತೆ ಅಂತಹ ವ್ಯಕ್ತಿಗಳನ್ನು ದೂರ ಇಡೋದು ಅನ್ನುವಂಥದ್ದು ಇವು ನಾವು ಇವರ ಜೀವನದಲ್ಲಿ ನೋಡಬಹುದು. ಇನ್ನು ಪಂಚಮ ಸ್ಥಾನಾಧಿಪತಿಯಾಗಿರ ಈಗ ಇವರ ಮಕರ ರಾಶಿಯಲ್ಲಿಗೆ ಬಂದು ಪಂಚಮ ಸ್ಥಾನಕ್ಕೆ ಅಧಿಪತಿ ಶುಕ್ರನಾಗಿರ್ತಾನೆ. ಶುಕ್ರ ಅಂದ್ರೇ ಗೊತ್ತು, luxury life style, beauty conscious ಆಗಿರ್ಬೋದು, ಶರೀರ ಅದ್ಭುತವಾಗಿ ಕಾಣಿಸ್ಕೊಳ್ಳೋದಾಗಿರ್ಬೋದು, ಪ್ರೀತಿ, ವಾತ್ಸಲ್ಯ, ಲವ್ ರಿಲೇಷನ್ಶಿಪ್ ಇವೆಲ್ಲವೂ ಕೂಡ ಇವರು ಪ್ರಾತಿನಿಧ್ಯ ವಹಿಸ್ತಾ ಇರ್ತಾರೆ. ರಾಶ್ಯಾಧಿಪತಿ ಶನಿ ಮತ್ತು ಪಂಚಮಾಧಿಪತಿ ಶುಕ್ರ ಇವರಿಬ್ಬರು ಕೂಡ ತುಂಬ ಫ್ರೆಂಡ್ಲಿ ಪ್ಲ್ಯಾನೆಟ್ಸ್ ಆಗಿರೋದ್ರಿಂದ ಪ್ರೀತಿ ಪ್ರೇಮ ವ್ಯವಹಾರಗಳಂತ ಬಂದಾಗ ಇವರು ಅಷ್ಟು ಬೇಗ ಹೊರಗಡೆ ಬರಲ್ಲ. ಅಂದರೆ ಮನಸ್ಸಲ್ಲಿರುತ್ತೆ, ಒನ್ ಸೈಡಾಗಿ ಇವರು ಯೋಚನೆ ಮಾಡ್ತಾ ಇರ್ತಾರೆ. ಬಟ್ ಇವರಲ್ಲಿರುವಂತಹ ವ್ಯಕ್ತಿತ್ವಕ್ಕೆ, ಆ ತಾಳ್ಮೆಗೆ, ಆ ಪರ್ಟಿಕ್ಯುಲರ್ ನೇಚರ್ಗೆ ಆಪೋಸಿಟ್ ಅವರೇ ಬಂದು ಇವರಿಗೆ ಕೆಲವೊಮ್ಮೆ ಪ್ರಪೋಸ್ ಮಾಡುವಂತಹ ಸಂದರ್ಭಗಳು, ಅಭಿಮಾನಿಸುವಂತಹ ಸಂದರ್ಭಗಳು, ಅವರೇ ಬಂದು ತಮ್ಮ ಅಭಿಪ್ರಾಯವನ್ನು ಎಕ್ಸ್ಪ್ರೆಸ್ ಮಾಡುವಂತಹ ಸಂದರ್ಭಗಳು ನಾವು ಮಕರ ರಾಶಿಯವರಲ್ಲಿ ತುಂಬ ವಿಷಯಗಳಲ್ಲಿ ನಾವು ನೋಡಬಹುದು. ಇನ್ನು ಎಜುಕೇಷನ್ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳು ನೋಡಿದ್ರೆ ಪ್ರೈಮರಿ ಎಜುಕೇಷನ್ ಆಲ್ಮೋಸ್ಟ್ ಆವ್ರೇಜ್ ಅಥವಾ ಅಬವ್ ಆವ್ರೇಜ್ ಆಗಿರುತ್ತೆ. ತುಂಬ ಗೈಡೆನ್ಸು ಪ್ರಾಪರ್ ಇದ್ದರೆ ಮಾಮೂಲಾಗಿ ನಾರ್ಮಲಾಗಿ ಒಳ್ಳೆಯ ಮ ಅಂಕಗಳನ್ನು ಪಡೆಯಬಹುದು. ಆದರೆ ಈ ಹೈಯರ್ ಎಜುಕೇಷನ್ ನೋಡಿದ್ರೆ ಇವರು ಅದ್ಭುತವಾಗಿರುತ್ತೆ. ಹಂತ ಹಂತವಾಗಿ ಒಂದೊಂದು ಸ್ಟೆಪ್ಪು ಒಂದೊಂದು ಸ್ಟೆಪ್ಪು ಒಂದು ವೆಲ್ ಡಿಫೈನ್ಡ್ ಡಿಸೈನ್ ಮಾಡಿರೋ ಥರ ಇವರು ಅಂದ್ಕೊಂಡಿರುವಂತಹ ವಿದ್ಯೆಯಲ್ಲಿ ಕಂಟಿನ್ಯೂ ಆಗ್ಬೋದು. ಅಥವಾ ಪ್ರಾಥಮಿಕ ಎಜುಕೇಷನ್ ಸ್ವಲ್ಪ ಗೈಡೆನ್ಸ್ ಅನ್ನೋದು ಬೇಕಾಗಿರುತ್ತೆ. ಈ primary education up to tenth ಆಗಿರ್ಬೋದು, ನೈನ್ತ್ ಸ್ಟ್ಯಾಂಡರ್ಡ್ ಆಗಿರ್ಬೋದು, ಅಲ್ಲಿಯವರೆಗೂ ಸ್ವಲ್ಪ ಸ್ಲೋ ಇರುತ್ತೆ. ಇನ್ನು ಹೈಯರ್ ಎಜುಕೇಷನ್ವರೆಗೂ ಅದ್ಭುತವಾಗಿ ಇವರಿಗೆ ಅನುಕೂಲ ಅಂದರೆ ಮತ್ತು ಉನ್ನತ ಉದ್ಯೋಗ ಅವಕಾಶಗಳಾಗಿರ್ಬೋದು, ವಿದ್ಯೆಗೆ ಬೇಕಾಗಿರುವಂತಹ ಕೆಲವೊಂದು ಸಂದರ್ಭಗಳಾಗಿರ್ಬೋದು ಕೂಡಿ ಬರುತ್ತೆ. ಇನ್ನು ಮುಖ್ಯವಾಗಿ ಈ ವೈವಾಹಿಕ ಸಪ್ತಮ ಸ್ಥಾನ, ವೈ ಕಳತ್ರ ಸ್ಥಾನ ಅಂತ ಹೇಳ್ತೀವಲ್ವ, ಈ ಸಪ್ತಮ ಸ್ಥಾನಕ್ಕೆ ಅಧಿಪತಿ ಕರ್ಕಾಟಕ. ಕ ಸಪ್ತಮ ಸ್ಥಾನಕ್ಕೆ ರಾಶಿ ಬಂದು ಕರ್ಕಾಟಕ ಆಗಿರುತ್ತೆ. ಈ ಕಟಕ ರಾಶಿಗೆ ಅಧಿಪತಿ ಚಂದ್ರ ಆಗಿರ್ತಾನೆ. ಅಂದರೆ ಸಪ್ತಮಾಧಿಪತಿ ಚಂದ್ರ ಆಗಿರೋದ್ರಿಂದ ಈ ವೈವಾಹಿಕ ಜೀವನದಲ್ಲಿ ಇವರ ಜೀವನ ಸಂಗಾತಿಯೊಂದಿಗೆ ತುಂಬ ಒಂದು ಸಾರಿ ಅಲ್ಲ, ತುಂಬ ಅಂದರೆ ಇವರದು ಸ್ವಲ್ಪ ಸ್ವಲ್ಪ ಸ್ಲೋ ನೇಚರ್ ಇರುತ್ತೆ. ಅಂದರೆ ಡೆಸಿಷನ್ ತಗೊಳ್ಳೋದಾಗ ಆಗಿರ್ಬೋದು, ಕೆಲವೊಂದು ವ್ಯವಹಾರಗಳಾಗಿರ್ಬೋದು, ತುಂಬ ಸ್ಲೋ ಇರುತ್ತೆ. ಬಟ್ ಬರುವಂತಹ ಸಂಗಾತಿ ತುಂಬ ಫಾಸ್ಟಾಗಿರ್ತಾರೆ. ಆದ್ದರಿಂದ ಈ ಕಾಂಪ್ರಮೈಸ್ ಅನ್ನೋದು ಅದು ಇರಲೇಬೇಕು. ಯಾಕಂದರೆ ಒಬ್ಬರು ಫಾಸ್ಟಾಗಿ ಓಡ್ತಾ ಇರ್ತಾರೆ, ಒಬ್ಬರು ಸ್ಲೋ ಆಗಿರುವಂತಹ ಕಾರಣದಿಂದ ಈ ಸಂದರ್ಭಗಳಲ್ಲಿ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಬರುವಂತಹ ವ್ಯಕ್ತಿ ಸಂಘ ಇವ್ರು ಯಾರಿಗೆ ಬರ್ತಾರೋ ಅಂತಹ ಸಂಗಾತಿ ಡಾಮಿನೇಟಿಂಗ್ ಅಂತ ಹೇಳಬಹುದು. ಅಂದರೆ ಅವರು ಸ್ವಲ್ಪ ಫಾಸ್ಟಾಗಿ ಯಾಕೆ ಇಷ್ಟು ಸ್ಲೋ, ಮೊನ್ ಸ್ಲೋ ಆಗಿ ಯಾಕೆ ಅಂದರೆ ತುಂಬ ಫಾಸ್ಟಾಗಿ ಇರ್ತಾರೆ, ಆ್ಯಕ್ಟಿವ್ ಆಗಿ ಎನರ್ಜೆಟಿಕ್ ಆಗಿರ್ತಾರೆ, ಇವ್ರನ್ನ ಸ್ವಲ್ಪ ಡಾಮಿನೇಟಿಂಗ್ ಮಾಡೋ ರೀತಿಯಲ್ಲಿರುತ್ತೆ. ಸೊ ಕಾಂಪ್ರಮೈಸಿಂಗ್ ವೇಯಲ್ಲಿ ಇವರ ಜೀವನ ಅನ್ನೋದು ನಡೀತಾ ಇರುತ್ತೆ. ಅಂದರೆ ಒಬ್ಬರು ತೂಕ ಜಾಸ್ತಿ, ಒಬ್ಬರು ಸ್ಲೋ ಆಗಿ ಓಡ್ತಾ ಇರ್ತಾರೆ. ಆ ರೀತಿ ಇರೋದ್ರಿಂದ ಕಾಂಪ್ರಮೈಸಿಂಗ್ ನೇಚರಲ್ಲಿ ಕೆಲವೊಂದು ವಿಷಯಗಳಲ್ಲಿ ಹೊಂದಾಣಿಕೆ, ಕೆಲವೊಂದು ವಿಷಯಗಳಲ್ಲಿ ಕಾಂಪ್ರಮೈಸ್ ಆಗಲೇಬೇಕಾಗಿರುತ್ತೆ. ಇನ್ನು ಸಪ್ತಮ ಸ್ಥಾನ ನೋಡೋದಾದರೆ, ಇನ್ನು ಭಾಗ್ಯಸ್ಥಾನವನ್ನು ನಾವು ನೋಡಿದ್ರೆ ಅದೃಷ್ಟ ಸ್ಥಾನ ಅಂತ ಹೇಳ್ಬೋದು. ಅದೃಷ್ಟ ಸ್ಥಾನ ಯಾಕಂದರೆ ಆರು ಈ ರಾಶಿಯಲ್ಲಿ ಆರನೇ ಮನೆಗೆ, ಆರನೇ ಮನೆ ಅಂದರೆ ಋಣ ರೋಗ ಶತ್ರು ಸ್ಥಾನ ಆಗಿರುತ್ತೆ. ಒಂಬತ್ತನೇ ಮನೆ ಭಾಗ್ಯಸ್ಥಾನ. ಎರಡೂ ಮನೆಗಳಿಗೆ ಅಧಿಪತಿ ಇಲ್ಲಿ ಬುಧ ಮಹಾಶಯರಾಗಿರ್ತಾರೆ. ಬುಧ ಮಹಾಶಯರು ಅದೃಷ್ಟಕ್ಕೆ ಕಾರಕ ಆಗಿರ್ತಾರೆ. ಅಂದರೆ ಬೇರೆ ರಾಶಿಗಳಿಂದ ಕಂಪೇರ್ ಮಾಡಿದ್ರೆ ಮಕರ ರಾಶಿಯವರಿಗೆ ಅದೃಷ್ಟದ ಪಾಲು ಅನ್ನೋದು ಸ್ವಲ್ಪ ಕಮ್ಮಿನೇ, ಸ್ವಲ್ಪ ಸ್ಲೋ ಆಗಿ ಬರುತ್ತೆ. ಅಷ್ಟು ಬೇಗ ಅಂದರೆ ಕೆಲವೊಬ್ಬರಿಗೆ ಒಂದು ಅಟೆಂಪ್ಟ್ಗೆ ಒಂದು ಸಕ್ಸಸ್ ಆಗಿಬಿಡ್ತಾರೆ, ಕೆಲವೊಂದು ವ್ಯಕ್ತಿಗಳಿಗೆ ಅಪ್ರಯತ್ನವಾಗಿ ಕೆಲವೊಂದು ಸಿದ್ಧಿ ಆಗ್ತಾ ಇರುತ್ತೆ. ಆದರೆ ಮಕರ ರಾಶಿಯವರಿಗೆ ತಗೊಂಡ್ರೆ ಪ್ರಯತ್ನಗಳು, ಹಾರ್ಡ್ ವರ್ಕ್, ತುಂಬ ಕಷ್ಟಪಟ್ಟು ಕೆಲವೊಂದು ವಿಷಯಗಳನ್ನು ಸಾಧನೆ ಮಾಡಬೇಕಾಗಿರುತ್ತೆ. ಬರುತ್ತೆ, ಬಟ್ ಸ್ಲೋ ಇರುತ್ತೆ. ತುಂಬ ಸ್ಲೋ ಆಗಿ ಅವರಿಗೆ ಅದೃಷ್ಟ ಅನ್ನೋದು ಕೂಡಿ ಬರೋದಕ್ಕೆ ಚಾನ್ಸಸ್ ಇರುತ್ತೆ. ಮುಖ್ಯವಾಗಿ ನಾವು ನೋಡೋದಾದರೆ ಇವರ ಜೀವನದಲ್ಲಿ ಆಲ್ಮೋಸ್ಟ್ ಒಂದು thirty through thirty three to thirty four years, ಮೂವತ್ತ್ಮೂರು ಮೂವತ್ತ್ನಾಲ್ಕು ವರ್ಷಗಳ ನಂತರ ಇವರಿಗೆ ಅದೃಷ್ಟ ಲೈಫಲ್ಲಿ ಸೆಟ್ಲ್ ಆಗೋದಾಗಿರ್ಬೋದು, ಕೆಲವೊಂದು ಪ್ರಾಪರ್ಟಿಗಳು ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ. ಅದಕ್ಕೆ ಮುಂಚೆ ನೀವು ಇವರು ಕಷ್ಟಪಡ್ತಾನೆ ಇರ್ತಾರೆ. ಇನ್ನು ದಶಮಾಧಿಪತಿ ಶುಕ್ರ ಆಗಿರ್ತಾರೆ. ಇವರು ಮಾಡುವಂತಹ ವೃತ್ತಿ ಉದ್ಯೋಗಗಳನ್ನೋದು ಅದ್ಭುತವಾಗಿರುತ್ತೆ. ಈ ಪರ್ಟಿಕ್ಯುಲರ್ ಇವರಿಗೆ ಆ ಇವರಿಗೇ ಆಗಿರುವಂತಹ ಕೆಲವೊಂದು ಪ್ರೊಫೆಷನ್ಸ್ ಈಗ ನೋಡಿದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರ್ಬೋದು, ಇನ್ಫಾರ್ಮೇಷನ್ ಟೆಕ್ನಾಲಜಿ, ಕಂಪ್ಯೂಟರ್ ಸೈನ್ಸ್ ಆಗಿರ್ಬೋದು, ಈ ಫ್ಯಾಷನ್ ಡಿಸೈನಿಂಗು, ಆ್ಯನಿಮೇಷನ್ ಆಗಿರ್ಬೋದು, ಡೇಟಾ ಸೈನ್ಸ್ ಆಗಿರ್ಬೋದು, ಈ ಫೀಲ್ಡಲ್ಲಿ ಇವರು ಏನಾದರೂ ಆಯ್ಕೆ ಮಾಡಿಕೊಂಡ್ರೆ ಅದ್ಭುತವಾಗಿ ಇವ್ರನ್ನ ಮೀರಿಸೋರೇ ಇರಲ್ಲ. ಆ ರೀತಿ ಒಳ್ಳೆಯ ಜ್ಞಾನ, ಪ್ರತಿಭೆ, ಸಾಮರ್ಥ್ಯವನ್ನು ಈ ಪ್ರೊಫೆಷನ್ಸಲ್ಲಿ ಓದಿರ್ತಾರೆ. ಆ್ಯಕ್ಚುಲಿ ಈ ಇಂತಹ ಪ್ರೊಫೆಷನ್ಸ್ ಇವರಿಗೆ ಇರುತ್ತೆ. ಇನ್ನು ವರ್ಕ್ ಮಾಡುವಂತಹ ಪ್ಲೇಸಸ್ಸಲ್ಲಿ ಮೇಯ್ನಾಗಿ ಇವರಿಗೆ ಈ ಅಲ್ಲಿ ಶುಕ್ರ ಆಗಿರೋದ್ರಿಂದ ಸ್ತ್ರೀಯರ ಸಹಕಾರ ಅನ್ನೋದು ತುಂಬ ಅದ್ಭುತ. ಅವರ ಕೋಆರ್ಡಿನೇಷನ್ ಆಗಿರ್ಬೋದು, ಅವರು ಇವರಿಗೆ ಬಾಸ್ ಆಗಿರ್ಬೋದು, ಅಥವಾ ಇವರಿಗೆ ಕಲೀಗ್ಸ್ ಆಗಿರ್ಬೋದು, ಅಥವಾ ಲೀಡರ್ಸ್ ಇವರಿಗೆ ಟೀಮ್ ಲೀಡ್ ಆಗಿರ್ಬೋದು, ಅವರ ಪರ್ಯವೇಕ್ಷಣೆಯಲ್ಲಿ, ಅವರ ಅಂಡರಲ್ಲಿ ಇವರು ಅದ್ಭುತವಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ಪೂರ್ತಿ ಮಾಡ್ತಾ ಇರ್ತಾರೆ. ಇನ್ನು ಕೊನೆಯ ಚರಮಾಂಕದಲ್ಲಿ ನಾವು ನೋಡಿದ್ರೆ ಇವರಿಗೆ ಮುಖ್ಯವಾಗಿ ಕೆಲವೊಂದು ಅನಾರೋಗ್ಯ ಸೂಚನೆಗಳು ಬರೋದಕ್ಕೆ ಚಾನ್ಸಸ್ ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ಈ ದಂತ ಸಮಸ್ಯೆಗಳಾಗಿರ್ಬೋದು, ಈ ಕಾಳು ಈ ಸೊಂಟ ನೋವಾಗಿರ್ಬೋದು, ಕಾಲು ನೋವಾಗಿರ್ಬೋದು, ಮುಖ್ಯವಾಗಿ ಬ್ಲಡ್ ಪ್ರೆಷರ್, ಈ ರಕ್ತಕ್ಕೆ ಸಂಬಂಧಪಟ್ಟಿರುವಂಥ ದೋಷಗಳಾಗಿರ್ಬೋದು, ಈ ರೀತಿ ಸಮಸ್ಯೆಗಳಿಂದ ಮೆಡಿಕೇಷನ್ನು ಪ್ರ ಟ್ರೀಟ್ಮೆಂಟು ತಗೊಳ್ಳುವಂತಹ ಸಂದರ್ಭಗಳು ಬರ್ತಾ ಇರುತ್ತೆ. ಇನ್ನು ಈ ಕರ್ಮ ಸಿದ್ಧಾಂತವನ್ನು ತುಂಬ ಫಾಲೋ ಮಾಡ್ತಿರ್ತಾರೆ. ಅಂದರೆ ಒಂದು ಏಜ್, ಸರ್ಟೇನ್ ಏಜ್ ಆದಮೇಲೆ ಇವರು ಯಂಗೆಸ್ಟ್ ಪೀಪಲ್ಗೆ ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲಪ್ಪ, ಕಷ್ಟಪಡಬೇಕು, ಕಷ್ಟಪಟ್ಟರೆ ಫಲ ಸಿಗೋದು. ಯಾಕಂದರೆ ಇವರ ಜೀವನ ಪೂರ್ತಿಯ ಅನುಭವವನ್ನು ಪಟ್ಟಿರ್ತಾರಲ್ವ. ಸೊ ಆದ್ದರಿಂದ ಇವರ ಲೆಸನ್ಸ್ನ ಅನುಭವವಾಗಿ ಬೇರೆಯವ್ರಿಗೆ ಹೇಳ್ತಾ ಇರ್ತಾರೆ, ತುಂಬ ಕಷ್ಟಪಡಬೇಕು, ದುಡಿಯೋ ಟೈಮಲ್ಲಿ ದುಡಿಲೇಬೇಕು, ಅದೃಷ್ಟ ಅನ್ನೋದನ್ನು ನಂಬ್ಕೊಂಡ್ರೆ ಬರಲ್ಲ, ಯಾ ಇಲ್ಲ ಯಾರೋ ಬಂದು ಏನೋ ಮಾಡ್ತಾರೆ ಅಂತ ಈ ರೀತಿ ಸಲಹೆಗಳನ್ನು ಕೊಡ್ತಾ ಇರ್ತಾರೆ. ಇನ್ನು ಇವರು ಏನಾದರೂ ವ್ಯಾಪಾರ ಏನಾದರೂ ಕೈ ಹಿಡಿಬೇಕು ಅನ್ನೋಂತಹ ಸಂದರ್ಭಗಳಲ್ಲಿ ಇವರಿಗೆ ಟ್ರಾವೆಲಿಂಗ್ ಅದ್ಭುತವಾಗಿರುತ್ತೆ. ಟ್ರಾವೆಲಿಂಗ್ ಆಗಿರ್ಬೋದು, ಅಥವಾ ಈಗ ಮ್ಯಾಟ್ರಿಮೋನಿಯಲ್ಸ್ ಇಟ್ಕೊಂಡಿರ್ತಾರೆ, ಮೀಡಿಯೇಷನ್ ಮಾಡ್ತಾ ಆ ರೀತಿ ಆಗಿರ್ಬೋದು, ಹೋಟೆಲ್, ರೆಸ್ಟೋರೆಂಟ್ಸ್, ಬೇಕರಿ, ಈ ರೀತಿ ಹೋಟೆಲ್ಸ್ ಮಾಡುವಂತಹ ಸಂದರ್ಭ, ಮತ್ತು ಈ ವಾಟರ್ಗೆ ಸಂಬಂಧಪಟ್ಟಿರುವಂತಹ ಫಿಶಿಂಗ್ ಆಗಿರ್ಬೋದು, ಎಕ್ಸ್ಪೋರ್ಟ್ ಆ್ಯಂಡ್ ಇಂಪೋರ್ಟ್, ಈ ರೀತಿ ಪ್ರೊಫೆಷನ್ಸು, ವ್ಯಾಪಾರಗಳು, ಬಿಸ್ನೆಸ್ಸು ಅದ್ಭುತವಾಗಿ ಕೂಡಿ ಬರ್ತಾ ಇದೆ. ಸೊ ನೋಡಿದಿರಲ್ಲ, ಇದು ಮಕರ ರಾಶಿಯವರ ಜೀವನ ವಿಧಾನ ಈ ರೀತಿ ಇರುತ್ತೆ. I think ನಿಮಗೆ ಮೋಸ್ಟ್ ಆಫ್ the ಪೀಪಲ್ಗೆ ಈ ವಿಷಯಗಳು ಅನ್ವಯವಾಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.